ನಮಸ್ಕಾರ, YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಸೊ ನೋಡೋಣ ಇವತ್ತಿನ ರೀಡಿಂಗಲ್ಲಿ ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ ನೋಡೋಣ. ಇದು ಕಲೆಕ್ಟಿವ್ ರೀಡಿಂಗ್, ಸೊ ಯಾರಿಗೆ ಅನ್ವಯಿಸುತ್ತೆ ಅವರಷ್ಟೇ ಸ್ವೀಕರಿಸಿ. ಓಕೆ, ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ. ಸೊ ಯಾರ ಎನರ್ಜಿ ಪಿಕ್ ಆಗ್ತಾ ಇದೆ ನೋಡೋಣ. ಇದು ಟೈಮ್ಲೆಸ್ ರೀಡಿಂಗ್. ಓಕೆ, ಸೊ ನಿಮ್ಗೆ ಯಾವಾಗ ಸಿಗುತ್ತೆ ಅವಾಗಿಂದ ಅಪ್ಲಿಕಬಲ್ ಆಗುತ್ತೆ. ಓಕೆ, ನೋಡೋಣ ಏನು ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ. ಬಾಬಾ star, the star. Okay, star card ಬಂದಿದೆ. ಒಂದು ನಿಮಿಷ. Eight of water. Okay, card ತೆಗೆದ್ಬಿಡ್ತೀನಿ ಒಂದು ನಿಮಿಷ ಇರಿ. Seven of swords. Okay, eight of earth. ಹ್ಞೂ ಇಲ್ಲಿ ಯಾರೋ ಇದು ಏನು ಪಿಕ್ ಆಗ್ತಾ ಇದೆ ಅಂತಂದರೆ, ಇಲ್ಲಿ ಎನರ್ಜಿ ನಿಮ್ಮ ನಿಮ್ಮಲ್ಲಿ ಒಂದು ಸ್ಟಾರ್ ಕ್ವಾಲಿಟಿ ಇದೆ. ಅಂದರೆ ತುಂಬ ರೀತಿ ತುಂಬ ಕಷ್ಟಗಳು, ತುಂಬ ಕಷ್ಟ ಕಾರ್ಪಣ್ಯ ಇದೆಲ್ಲ ದಾಟಿ ಒಂದು ತುಂಬ ತಾಳ್ಮೆಯಿಂದ ಬರೋ ಕಷ್ಟಗಳನ್ನೆಲ್ಲ ಸಹಿಸ್ಕೊಂಡು ಯಾರ ಜೀವನನ ತುಂಬ ಬ್ಯಾಲೆನ್ಸ್ ಮಾಡಿಕೊಂಡು ಸಾಗಿಸ್ಕೊಂಡು ಬಂದಿದ್ದೀರಾ. ಓಕೆ, ತುಂಬ ಟವರ್ ಮೂಮೆಂಟ್ಸ್ ಎಲ್ಲ ಸಿಕ್ ಬಂದಿದೆ ನಿಮಗೆ ನಿಮ್ಮ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಟವರ್ ಮೂಮೆಂಟ್ಸ್ ಅಂದರೆ ಅಂತಿಂಥದ್ದಲ್ಲ. ಟವರ್ ಮೂಮೆಂಟ್ ಅಂದರೆ ಏನು ಅಂತಂದರೆ ಸಡನ್ ಪ್ರಾಬ್ಲಮ್ಮು, ಸಡನ್ ವ್ಯಾಲ್ಕೆನೋ ಥರ ಲೈಫಲ್ಲಿ ಆ ಥರ ಏನೋ ಒಂದು ಸಡನ್ ಒಂದು ಪ್ರಾಬ್ಲಮ್ ಆಯಿತು ಆ ಥರ. ನಾನೇನು ಎಕ್ಸಾಂಪಲ್ ಕೊಡಬೇಕು ಅಂದರೆ, ಸಿಂಪಲ್ ಹೇಳಬೇಕಂದ್ರೆ, ಏನೋ ಒಂದು ಸಡನ್ ಆಕ್ಸಿಡೆಂಟು, ಸಡನ್ ಒಂದು ಡೆತ್, ಸಡನ್ ಕೆಲಸ ಹೋಯಿತು, ಸಡನ್ ಜಾಬ್ ಪ್ರಾಬ್ಲಮ್ ಆಯಿತು, ಸಡನ್ ಹೆಲ್ತ್ ಇಶ್ಯೂಸ್ ಬಂತು, ಏನೋ ಈ ಥರ ಒಂದು ಎರಡು ಅಂತಲ್ಲ, ತುಂಬ ಪ್ರಾಬ್ಲಮ್ಸ್ ಆಗಿಬಿಟ್ಟು ಎಲ್ಲದನ್ನು ದಾಟ್ಕೊಂಡು ಒಂದು ಇವಾಗ ಒಂದು ಬ್ಯಾಲೆನ್ಸ್ ಮಾಡಿಕೊಂಡು ನಿಮ್ಮ ನೆಗೆಟಿವ್ ಆ್ಯಂಡ್ ಪಾಸಿಟಿವ್ ಥಾಟ್ಸ್ನೆಲ್ಲ ನೆಗೆ ಬ್ಯಾಲೆನ್ಸ್ ಮಾಡಿಕೊಂಡು ಇವಾಗ ಒಂದು ಸ್ಟಾರ್ ಲೆವೆಲಲ್ಲಿ ಬಂದು ನಿಂತಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಒಂದು ಸ್ಟಾರ್ ಆಗಿದ್ದೀರಾ. ನಿಮ್ಮ ಎಲ್ಲ ನೋವುಗಳನ್ನು, ಎಮೋಷನ್ಸ್ನ, ನೋವುಗಳನ್ನ, ನಿಮ್ಮ ಮನಸ್ಸಲ್ಲಾಗೋ ತೊಂದರೆ ನೋವನ್ನ ಆಚೆ ಬಂದಿದ್ದೀರಾ ಇವಾಗ. ಅಂದರೆ ಬ್ಯಾಲೆನ್ಸ್ ಮಾಡಿದ್ದೀರಾ, ಆಯಿತಾ? ನೋವು, ನಲಿವು, ದುಃಖ, ಸುಖ, ದುಃಖ, ಇದು ಇದನ್ನೆಲ್ಲ ದಾಟ್ಕೊಂಡು ತುಂಬ ಬ್ಯಾಲೆನ್ಸ್ ಮಾಡ್ಕೊಂಡು ಜೀವನ ಸಾಗಿಸ್ಕೊಂಡು ಬಂದಿದ್ದೀರಾ ಅಂತ. ಓಕೆನಾ? ಒಂದು ಟೈಮ್ ಇತ್ತು ನಿಮಗೆ ಎಷ್ಟು ಬೇಜಾರಾಗ್ತಾ ಇತ್ತು ಅಂತಂದರೆ, ಅದೇ ಇದೆಲ್ಲ ನಡೀತಾ ಇದ್ದಾಗ ಈ ಪ್ರಪಂಚನೇ ಬೇಡ, ಬಿಟ್ಟು ಹೋಗ್ಬಿಡ್ಬೇಕು ಅನ್ನೋ ಥರ ಬಂದಿತ್ತು ಪ್ರಾಬ್ಲಮ್ ಅನಿಸ್ತಾ ಇತ್ತು ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಬಿಟ್ಟು ಹೊಟ್ಟೋಗಿದ್ರಿ, ಹೋಗು ಹೋಗು ಇದ್ರಿ, ಹೋಗು ಇರ್ಬೋದು ಒಂದು ಸ್ವಲ್ಪ ಜನಕ್ಕೆ. ಇದು ಅದೇ ಹೇಳಿದ್ನಲ್ಲ, ಇದು ಎಲ್ರಿಗೂ ಅನ್ವಯಿಸಲ್ಲ. ಸೊ ಯಾರಿಗೆ ಅನ್ವಯಿಸುತ್ತೆ ಈಗ ಹೇಳ್ತಾ ಇರೋದು ಅವ್ರು ಕನ್ಸಿಡರ್ ಮಾಡಬೇಕು. ಓಕೆನಾ? ಆ್ಯಂಡ್ ನಿಮ್ಮ ಜೀವನದಲ್ಲಿ ಸೆವೆನ್ ಆಫ್ ಏರ್ ಬಂದಿದೆ ಅಂದರೆ ತುಂಬ ಧೋಕಾ ತುಂಬ ಆಗಿದೆ, ಅಂದರೆ ತುಂಬ ಮೋಸ ಆಗಿದೆ, ಆಯಿತಾ? ತುಂಬ ಮೋಸ ಆಗಿದೆ ಅಂತ ಅರ್ಥ. Okay, and eight of earth, ನಿಮ್ಮ ಕ ಕೆಲಸದಲ್ಲೂ ಪ್ರಾಬ್ಲಮ್ ಆಯಿತು, ನಿಮ್ಮ ಪಾಡಿಗೆ ನೀವು ನಿಮ್ಮ ಕೆಲಸ ಆಯಿತು ನೀವಾಯಿತು ಅಂತ ಇದ್ಕೊಂಡು ಇದ್ರೂ ಕೂಡ ನಿಮಗೆ ತುಂಬ ಪ್ರಾಬ್ಲಮ್ ಆಯಿತು, ತುಂಬ ಮೋಸ ಆಯಿತು ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಓಕೆ ಓಕೆ, ಇನ್ನೊಂದು ಟೆಕ್ ನೋಡೋಣ. ನಿಮಿಷ. What else Baba? The fool. ಎಲ್ಲದನ್ನೂ ತುಂಬ ದೇವ್ರ ಮೇಲೆ ಒಂದು ನಂಬಿಕೆ ಇಟ್ರಿ ನೀವು. ಏನಾದರೂ ಹಾಕ್ಕೊಳ್ಳಿ, ಏನು ಜೀವನದಲ್ಲಿ ಏನು ಕಷ್ಟ ಬರುತ್ತೆ, ಕ ಇದು ಬರುತ್ತೆ, ಅದನ್ನೆಲ್ಲ ಮೀಟ್ ಮೀರ್ಕೊಂಡು ಬಂದು ಮೀರಿ ಬಂದಿದ್ದೀರಾ ನೀವು ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಇವಾಗ ಈಗಿರೋ ಪೊಸಿಷನ್ ಯಾವ ಥರ ಬಂದಿದ್ದೀರಾ ಅಂದರೆ ಇದೆಲ್ಲ ದಾಟ್ಕೊಂಡು ಬಂದಿದ್ದೀರಾ ಅಂತ. Very good. ಇದನ್ನು ಹೇಳ್ತಾ ಇರೋದು ದೇವರು. ಸೊ ದೇವರು ನಿಮ್ಮ ಕಷ್ಟ ಕಾರ್ಪಣ್ಯನ ನೀವು ಯಾವ ಥರ ನಿಭಾಯಿಸ್ಕೊಂಡು ಬಂದ್ರಿ ಅನ್ನೋದನ್ನು ಶಬಾಷ್ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? <laughs> Okay, what else Baba?
The Master. This is beautiful card. Okay, ನೀವು ಇವಾಗ ನೀವು ಹೋದ್ರಿ ಅಂತ ಹೇಳಿದ್ನಲ್ವಾ, ಏಯ್ಟ್ ಆಫ್ ವಾಟರ್ ಬಂತು. ಏಯ್ಟ್ ಆಫ್ ಅಂದರೆ ಬಿಟ್ಟು ಹೊಟ್ಟೋದ್ರಿ ಅಂತ. ನೀವು ಹೋಗೂ ಇರ್ಬೋದು, ಆ್ಯಕ್ಚುಲಾಗಿ ಟ್ರಾವೆಲ್ ಮಾಡಿರ್ಬೋದು, ಓಕೆನಾ? ಅಥವಾ ಆ್ಯಕ್ಚುಲಾಗಿ ಟ್ರಾವೆಲ್ ಮಾಡಿರ್ಬೋದು, ಅಥವಾ ನೀವು ಬೇರೆ ಜನಗಳಿಂದ ದೂರ ಆಗ್ಬಿಟ್ಟು ನಿಮ್ಮ ಪಡೆ ನೀವು ಇದ್ಬಿಟ್ಟಿದ್ರೂ ಇರ್ಬೋದು. ಓಕೆ, ಎರಡು ಥರನೂ ಇದೆ. ಈ ಇದರಲ್ಲಿ ಈ ಟೈಮಲ್ಲಿ ಏನಾಯ್ತಂದರೆ ನಿಮಗೆ ಒಂದು ಜ ನಿಮ್ಮ ನಿಮ್ಮ ನಿಮಗೆ ನಿಮ್ಮ ಪರಿಚಯ ಆಯಿತು ಅಂತ ಹೇಳ್ತಾ ಇದ್ದಾರೆ. ನಿಮಗೆ ನಿಮ್ಮ ಪರಿಚಯ ಆಯಿತು ಅಂತ ಅಂದರೆ ನೀವು ಎಲ್ಲಿ ತಪ್ಪು ಮಾಡಿದ್ರಿ. ಫೂಲ್ ಕಾರ್ಡ್ ಬಂದಿದೆ ಅಲ್ವಾ? ಫೂಲ್ ಅಂದರೆ ಫಸ್ಟ್ ಕಾರ್ಡ್ ಲೈಕ್ ಈ ಚಿಕ್ಕ ಮಕ್ಕಳ ಥರ ಅಂದರೆ ಏನೋ ಒಂದು ಯೋಚನೆ ಮಾಡೋದಿಲ್ಲ ನೋಡಿ. ಈ ಕ್ಲಿಫಿಂದ ಜ ಜಂಪ್ ಮಾಡ್ತಾ ಇದೆ, ಜಂಪ್ ಮಾಡ್ತಾ ಇರೋದು. ಸೊ ಮುಂದಿಂದ ಯೋಚನೆ ಇಲ್ಲ, ಮುಂದಿನ ಯೋಚನೆ ಇಲ್ಲ, ಏನಿಲ್ಲ, ಸುಮ್ಮನೆ ಏನೋ ಅಂದ್ಬಿಡೋದು ಅಥವಾ ಏನೋ ಒಂದು ಆ್ಯಕ್ಷನ್ ತೊಗೊಂಡ್ಬಿಡೋದು, ಆ ಥರ ನೀವು ಮಾಡಿದ್ರಿ ಮುಂದೆ ಹಿಂದೆ ಅನ್ನೋ ಥರ ತೋರಿಸ್ತಾ ಇದ್ದಾರೆ ಇಲ್ಲಿ. ಓಕೆನಾ? ಹಾಗೆ ಮಾಡಿ ಇದ್ದು, ಬಟ್ ನೀವು ಈಗ ಏಯ್ಟ್ ಆಫ್ ವಾಟರ್ಸ್ ಹೋದ್ಮೇಲೆ ಅಂದರೆ ನೀವು ಇದನ್ನೆಲ್ಲ ಬೇಡ ಅಂತ ಹೇಳಿ ಬಿಟ್ಟು ಹೋದ್ರಿ ನೀವು ಅಂತ ತೋರಿಸ್ತಾ ಇದ್ದಾರೆ. ಹೋದ್ಮೇಲೆ ನಿಮ್ಮನ್ನು ನೀವು ಪರಿಚಯ ಮಾಡ್ಕೊಂಡ್ರಿ ಅಂತ ಅಂದರೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಂಡ್ರಿ, ಏನಾಯಿತು, ಎಲ್ಲಿ ಎಡವುದೆ, ಎಲ್ಲಿ ತಪ್ಪು ಮಾಡಿದೆ ನಾನು, ಏನು ಆ ಥರ ಅಂತ ಹೇಳ್ತಾ ಇದ್ದಾರೆ. ಓಕೆ, what is ಬಾಬಾ? ಇವಾಗ ತುಂಬ ಮೆಚ್ಯೂರ್ಡ್ ಒಂಥರ ನನಗೆ ಎನರ್ಜಿ ಬರ್ತಾ ಇರೋದು, ಒಂಥರ ಮೆಚ್ಯೂರಿಟಿ ಬಂದಿದೆ ಅಂತ. ಹ್ಞೂ ಓಕೆ ಓಕೆ, ನನಗೇನೆ ಒಂಥರ ಎಮೋಷನ್ ಆಗ್ತಾ ಇದ್ದೀನಿ ಆ್ಯಕ್ಚುಲಿ. ಅಂದರೆ ನೀವು ನಿಮ್ಮ ಲೈಫಲ್ಲಿ ತುಂಬ ಎಮೋಷನ್ಸ್ ಕಂಡು ನೋಡಿಬಿಟ್ಟಿದ್ದೀರ. ನಾನು ಹೇಳಿದ್ನಲ್ಲ ಶುರುಲ್ಲೇ ನಿನ್ನೆ ತುಂಬ ಟವರ್ ಮೂಮೆಂಟ್ಸ್ ಬಂದಿದೆ ಅಂತ. ಸೊ ಆ ಥರ ಏಟ್ಗಳು ಬಿದ್ದಾಗ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಂಡ್ರಿ, ಎಲ್ಲಿ ಏನು ತಪ್ಪಾಯಿತು ನನ್ನ ಕಡೆಯಿಂದ ಅಂತ ನೀವು ಅರ್ಥ ಮಾಡ್ಕೊಂಡ್ರಿ ಅಂತ ಹೇಳ್ತಾ ಇದ್ದಾರೆ. ಓಕೆ, what is Baba? Moment to moment. ಹ್ಞೂ ತುಂಬ this is two of wands, ಇದು two of pentacles. Okay, two of pentacles ಅಂದರೆ ಜೀವನ ಮತ್ತು ನಿಮ್ಮ ನಿಮ್ಮನ್ನು ನಾನು ಹೇಳಿದ್ನಲ್ಲ, ಒಂಥರ ತುಂಬ ನಿಭಾಯಿಸ್ಕೊಂಡು ಬಂದ್ರಿ ಎಲ್ಲ ಥರ ಪ್ರಾಬ್ಲಮ್ಮು ಎಲ್ಲದನ್ನೂ ಅಂತ. ತುಂಬ ಕಷ್ಟಪಟ್ರಿ ನಿಮ್ಮನ್ನು ಎಮೋಷನ್ಸ್ನ ಕ ಕಂಟ್ರೋಲ್ ಮಾಡೋಕ್ಕಾಗಲಿ, ಅಥವಾ ಇದು ಪೆಂಟಕಲ್ಸೇ ಬಂದಿದೆ ಅಂದರೆ ಹಣಕಾಸಿನ ವಿಷಯದಲ್ಲಾಗಲಿ ಎಲ್ಲ ಕಡೆ ಹೊಡೆತ ಬಿತ್ತು ನಿಮಗೆ. ಹಾಗಾಗಿ ಎಲ್ಲ ಕಡೆ ಹೊಡೆತ ಬಿದ್ದಾಗ ಇವಾಗ ದುಃಖ ಆಗೇ ಆಗಿರುತ್ತೆ ಖಂಡಿತ. ಅಂದರೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಂಡ್ರಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಈ ಇದರಿಂದ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋದಿಕ್ಕೆ ಆಯಿತು ಅಂತ ಹೇಳ್ತಾ ಇದ್ದಾರೆ. ಓಕೆ, what else Baba? Courage, ತುಂಬ ಕರೆ ಪ್ರಬುದ್ಧತೆ ಬಂತು. ನಿಮ್ಮನ್ನು ನೀವು ಈ ನೋವುಗಳಿಂದ ಆಚೆ ಬರೋದಿಕ್ಕೆ ನೀವೆಲ್ಲೋ ಟ್ರಾವೆಲ್ ಮಾಡಿದ್ರಿ, ಹೊಟ್ಟೋಗ್ಬಿಟ್ರಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅದರಿಂದ ಏನಾಯ್ತಂದರೆ ನಿಮಗೆ ಏನು ಪ್ರಾಬ್ಲಮ್ ಆಯಿತು, ಏ ಅಂದರೆ ನಿಮ್ಮಿನ ಕಡೆಯಿಂದ ಏನಾಯಿತು ಅಥವಾ ಎಲ್ಲಿ ಏನು ಮಿಸ್ಟೇಕ್ ಆಯಿತು ಅನ್ನೋದನ್ನು ನಿಮಗೆ ಅರ್ಥ ಮಾಡ್ಕೊಂಡ್ರಿ, ಸ್ಟಾರ್ ಕಾ ಸ್ಟಾರ್ ಆದ್ರಿ ಅಂತ ಹೇಳ್ತಾ ಇದ್ದಾರೆ. You are now a star ಅಂತ ಹೇಳ್ತಾ ಇದ್ದಾರೆ. ವೆರಿ ಗುಡ್. ತುಂಬ ಸ್ಟ್ರೆಂತ್ ತೋರಿಸಿದ್ದೀರಾ, ತುಂಬ ಅಂದರೆ ಅಷ್ಟಲ್ಲ, ತುಂಬ ಸ್ಟ್ರೆಂತ್ ತೋರಿಸಿದ್ದೀರಾ ನೀವು ಈ ಇದರಿಂದ ಆಚೆ ಬರೋದಕ್ಕೆ. ಏನೋ ಒಂದು ಬ್ಯಾಕ್ ಸ್ಟ್ಯಾಬಿಂಗ್ ಅಂದರೆ ಮೋಸ ಆ ಥರ ಏನೋ ಆಯಿತು ಅಂತ ಅಂತ ಹೇಳ್ತಾ ಇದ್ದಾರೆ. ಸೊ ಅದರಿಂದ ಇದೆಲ್ಲದ್ರಿಂದ ಈ ನೋವು ಈ ಬೇಜಾರಿಂದ ಆಚೆ ಬರೋದಕ್ಕೆ ಸ್ವಲ್ಪ ಟೈಮ್ ತೊಗೊಂಡ್ರಿ ನೀವು. ನೀವು ಟೈಮ್ ತೊಗೊಂಡಿದ್ದು ಯಾವ ಥರ ಅಂತಂದರೆ ಮೋಸ್ಟ್ಲಿ ನೀವು ನಿಮ್ಮನ್ನಲ್ಲಿ ನೀವು ಒಂಥರ ಚಾಂಟ್ ಮಾಡೋದಾಗಲಿ ಅಥವಾ ಮೆಡಿಟೇಟ್ ಮಾಡೋದಾಗಲಿ ಆ ಥರ ಮಾಡಿರ್ಬೋದು, ಅಥವಾ ರಿಯ ಲಿಟ್ರಲಿ ಟ್ರಾವೆಲ್ ಮಾಡಿರ್ಬೋದು ನೀವು. ಓಕೆನಾ? ಸೊ ಅದು ಹೆಲ್ಪ್ ಆಯಿತು ನಿಮಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ನಿಮ್ಮನ್ನು ನೀವು ಅಂತ ಹೇಳ್ತಾ ಇದ್ದಾರೆ. Okay, what else Baba? The lovers. So ಅದೇನೆ ಇದು ನಿಮ್ಮನ್ನೇ ನೀವು ಕ್ಲಿಯರಾಗಿ ಅರ್ಥ ಮಾಡ್ಕೊಂಡ್ರಿ ಅಂದರೆ ನೀವೀಗ ಬ್ಯಾಲೆನ್ಸ್ ಅಂತ ಹೇಳಿದ್ನಲ್ಲ, ನಮ್ಮಲ್ಲೇ ಫೆಮಿನೈನ್ ಎನರ್ಜಿ ಇರುತ್ತೆ, ಮ್ಯಾಸ್ಕ್ಯುಲೈನ್ ಎನರ್ಜಿ ಇರುತ್ತೆ. ಓಕೆನಾ? ತುಂಬ ಸ್ಟ್ರೆಂತು ತೋರಿಸಿದ್ರಿ ಆ್ಯಂಡ್ ಅದೇ ಥರ ನಿಮ್ಮನ್ನು ನೀವು ಸ್ಟ್ರಾಂಗಾಗಿ ಬಿಲ್ಡ್ ಮಾಡಿದ್ರಿ, ಒಂದು ಮೆಚುರಿಟಿ ಬಂತು ಇವಾಗ ನಿಮಗೆ. ಈ ಟೈಮ್ ಅನ್ನೋದು ನಿಮ್ಗೊಂದು ಮೆಚುರಿಟಿ ತಂತು ಅಂತ ಹೇಳ್ತಾ ಇದ್ದಾರೆ. Very nice energy. ಹಾಂ, ಹೀಲಿಂಗ್ ಆಯಿತು ಅಂತ ಹೇಳ್ತಾ ಇದ್ದಾರೆ. ಹೀಲಿಂಗ್, ಓಕೆ, ಅಂದರೆ ಇದು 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 ಕಿಂಗ್ ಆಫ್ ಕಪ್ಸ್ ಇದು. ಓಕೆ, ಸೊ ಇವಾಗ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಂಡು ನೀವು ಇವಾಗ ನಿಮ್ಮನ್ನು ನೀವು ಅರ್ಥ ಮಾಡಿಕೊಂಡು ನಿಮ್ಮ ಮ್ಯಾಸ್ಕ್ಯುಲೈನ್ ಫೆಮಿನೈನ್ ಎನರ್ಜಿನ ಕಂಟ್ರೋಲ್ ಮಾಡಿ ಬ್ಯಾಲೆನ್ಸ್ ಮಾಡಿ ಈಗ ಸ್ಟಾರ್ ಒಂದು ಸ್ಟಾರ್ ಪೊಸಿಷನಲ್ಲಿ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. Okay, so what else Baba ನೋಡೋಣ, ಅಡ್ವೈಸ್ ನೋಡೋಣ ನಿಮಗೆ, ಏಂಜಲ್ ಅಡ್ವೈಸ್. ಬಾಬಾ ನೀವು ನಂಬಿರೋ ದೇವರು, ಓಕೆನಾ? ನಿಮ್ಮ ದೇವರು, ನಿಮ್ಮ ಗುರುಗಳು, ನೀವು ನಂಬಿರೋ ಗುರುಗಳು ನಿಮ್ಗೆ ಏನು ಅಡ್ವೈಸ್ ಕೊಡ್ತಾರೆ. ತುಂಬ ಬ್ಯೂಟಿಫುಲ್ ಎನರ್ಜಿ. ಅಂದರೆ ತುಂಬ ತೊಂದರೆಯಿಂದ ಅಂತೂ ಬಂದಿದ್ದೀರಾ. ಸೊ ಈ ಟೈಮ್ ಅನ್ನೋದು ಏನಾಯ್ತಂದರೆ ನಿಮಗೆ ಹೀಲ್ ಆಗಕ್ಕೆ ಸ್ವಲ್ಪ ಟೈಮ್ ಸಿಕ್ತು ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಓಕೆ, if you believe, <laughs> ನೀನು ನಂಬಿದರೆ ಇದೇ ನಿಜ, ಇದು ಇದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ನಂಬ್ತಾರೆ ಬಾಬಾ. <laughs> ಅಂದರೆ ಸ್ವಲ್ಪ ಟೈಮ್ ಕೊಟ್ಟಿದ್ದು ನೀವು, ಇದು ನಿಮಗೆ ಹೆಲ್ಪ್ ಆಯಿತು ಅಂತ ಹೇಳ್ತಾ ಇದ್ದಾರೆ. ಓಕೆ, ಅದರಿಂದಾನೇ ನೀವು ಮಾಸ್ಟರ್ ಆಗಿದ್ದೀರಾ, ಇವಾಗ ಸ್ಟಾರ್ ಆಗಿದ್ದೀರಾ ಅಂತ ಹೇಳ್ತಾ ಇದ್ದಾರೆ ನೋಡಿ. ನಿಮ್ಮ ಇನ್ ಆ್ಯಂಡ್ ಯಾನ್ ಬ್ಯಾಲೆನ್ಸ್ ಆಗಿದೆ, ಮ್ಯಾಸ್ಕ್ಯುಲೈನ್ ಫೆಮಿನೈನ್ ಎನರ್ಜಿ ನಿಮ್ಮಲ್ಲಿರೋ ಮ್ಯಾಸ್ಕ್ಯುಲೈನ್ ಫೆಮಿನೈನ್ ಎನರ್ಜಿ ಬ್ಯಾಲೆನ್ಸ್ ಮಾಡಿದ್ದೀರಾ ಅಂತ ಹೇಳಿದಿ ಹೇಳ್ತಾ ಇದ್ದಾರೆ. Okay, what else Baba? Choose a new direction. Okay, so ಈಗ ಏನಾಯಿತು ಆಯಿತು, ಆಯಿತಾ? ಸೊ ಅದನ್ನೇ ಇಟ್ಕೊಂಡು ಕೊರಗ್ತಾ ಇರಬೇಡಿ. Choose a new direction. Life ಮುಂದುವರಿಬೇಕಲ್ವಾ, life ಮುಂದೆ ವರಿಬೇಕು. Bottom deck within the next few months ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಓಕೆ, ಖಂಡಿತ ಇನ್ನೂ ಒಳ್ಳೆ ಚೇಂಜಸ್ ಬರುತ್ತೆ. ನಂಬಿ, ನಿಮ್ಮಲ್ಲಿ ನಿಮ್ಮನ್ನು ನೀವು ನಂಬಿ. ಈ ಸ್ಟಾರ್ ಕ್ವಾಲಿಟಿ ಏನು ಬಂದಿದೆ ಇವಾಗ, ತುಂಬ ಕಷ್ಟಪಟ್ಟು ಬಂದಿರೋದು ಇದು, ಅಷ್ಟು ಸುಲಭವಾಗಿ ಬಂದಿರೋದಲ್ಲ. ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಎಲ್ಲ ಚಕ್ರ ಬ್ಯಾಲೆನ್ಸ್ ಮಾಡಿ, ಮೆಡಿಟೇಟ್ ಮಾಡಿ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ. ಓಕೆ, ಒಳ್ಳೆ energy, keep it up, continue ಮಾಡಿ ಇದೇ ಥರ. ಸೊ ಇಲ್ಲಿವರೆಗೂ ನೋಡಿದ್ದೀರಾ ಅಂತಂದರೆ, ವಿಡಿಯೋ ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇದು ನಿಮ್ಮದೇನಾ ಅಲ್ವಾ ಅಂತ ತಿಳ್ಕೊಬೇಕು ಅಂತಂದರೆ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ. ಓಕೆ, ಮತ್ತು ಇನ್ನೊಂದು ವೀಡಿಯೋ ಜೊತೆ ಮತ್ತೆ ವಾಪಸ್ ಆಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ. Thank you so much. Thank you.